ನಮಸ್ಕಾರ, ಇಂದಿನ ಆಳವಾದ ನೋಟಕ್ಕೆ ಸ್ವಾಗತ. ಇಂದು ನಾವು ಜೂನ್ 26, 2025ರ ಉದಯವಾಣಿ ದಿನಪತ್ರಿಕೆಯನ್ನಾಧರಿಸಿ ಕೆಲವು ಪ್ರಮುಖ ವಿಷಯಗಳನ್ನ ನೋಡೋಣ. ಮುಖ್ಯವಾಗಿ 41 ವರ್ಷಗಳ ನಂತರ ಆಕ್ಸಿಯಂ 4 ಮಿಷನ್ ಮೂಲಕ ಒಬ್ಬ ಭಾರತೀಯ ಶುಭಾಂಶು ಶುಕ್ಲಾ ಬಾಹ್ಯಾಕಾಶಕ್ಕೆ ಹೋಗಿದ್ದಾರೆ. ಇದರ ಜೊತೆಗೆ ರಾಜ್ಯ ರಾಜಕೀಯದ ಕೆಲವು ಬೆಳವಣಿಗೆಗಳು ಮತ್ತೆ ಬೇರೆ ಪ್ರಮುಖಾಂಶಗಳೂ ಇವೆ. ಸರಿ, ಹಾಗಾದ್ರೆ ಶುರು ಮಾಡೋಣ. ಮೊದಲಿಗೆ ಈ ಆಕ್ಸಿಯಂ 4 ಮಿಷನ್ ಏನಿದು, ಇದರ ವಿಶೇಷತೆ ಏನು?
ಖಂಡಿತ, ಇದು ನಿಜಕ್ಕೂ ಒಂದು ದೊಡ್ಡ ಹೆಜ್ಜೆ. ಅಂದ್ರೆ ರಾಕೇಶ್ ಶರ್ಮಾ ಅವರ ನಂತರ ಶುಭಾಂಶು ಶುಕ್ಲಾ ಬಾಹ್ಯಾಕಾಶಕ್ಕೆ ಹೋದ ಮೊದಲ ಭಾರತೀಯ. ಅವರು ಮತ್ತೆ ಮೂರು ಗಗನಯಾತ್ರಿಗಳು ಇವತ್ತು ಸಂಜೆ ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣ ಅಂದ್ರೆ ISS ತಲುಪುವ ನಿರೀಕ್ಷೆಯಿದೆ.
ಓ, 28 ಗಂಟೆಗಳ ಪ್ರಯಾಣ ಅಲ್ವಾ?
ಹೌದು, ಅಲ್ಲಿ ಸುಮಾರು 14 ದಿನ ಇರ್ತಾರೆ.
14 ದಿನಗಳು. ಅಲ್ಲಿ ಏನ್ ಮಾಡ್ತಾರೆ?
ಒಟ್ಟು 60 ಪ್ರಯೋಗಗಳನ್ನ ಮಾಡಲಿದ್ದಾರೆ.
60. ಅದರಲ್ಲಿ ಭಾರತದ ಪಾಲೆಷ್ಟಿದೆ?
ಭಾರತದಿಂದ 7 ಪ್ರಯೋಗಗಳಿವೆ.
ಓ, ಅದು ಗಮನಾರ್ಹ. ಉಡಾವಣೆ ಆದ್ಮೇಲೆ ಶುಕ್ಲಾ ಅವರು ಹೇಳಿದ್ರಂತೆ, ನನ್ನ ತೋಳಿನ ಮೇಲೆ ತ್ರಿವರ್ಣ ಧ್ವಜ ಇದೆ, ನಾವೆಲ್ಲರೂ ಜೊತೆಗಿದ್ದೇವೆ ಅಂತ. ಕೇಳಿ ತುಂಬಾ ಹೆಮ್ಮೆ ಆಯ್ತು.
ಖಂಡಿತ.
ಪ್ರಧಾನಿಯವರು ಕೂಡ ಹಾರೈಸಿದ್ದಾರೆ, 140 ಕೋಟಿ ಭಾರತೀಯರ ಭರವಸೆ ಹೊತ್ತಿದ್ದಾರೆ ಅಂತ. ಬೆಂಗಳೂರಿನ ತಾರಾಲಯದಲ್ಲೂ ಜನ ಲೈವ್ ನೋಡಿದ್ರು ಅಂತ ಸುದ್ದಿ. ಆದ್ರೆ ಒಂದ್ ನಿಮಿಷ, ಇದು ಇಸ್ರೋ ಮಿಷನ್ ಅಲ್ವಲ್ಲ?
ಇಲ್ಲ ಇಲ್ಲ, ಅದೇ ಇಲ್ಲಿರೋ ಸ್ವಾರಸ್ಯಕರವಾದ ವಿಷಯ. ಇದು ಆಕ್ಚುಲಿ ಅಮೆರಿಕಾದ ಆಕ್ಸಿಯಂ ಸ್ಪೇಸ್ ಅನ್ನೋ ಖಾಸಗಿ ಕಂಪನಿಯ ಮಿಷನ್.
ಖಾಸಗಿ ಕಂಪನಿಯದ್ದ?
ಅಂದ್ರೆ?
ಹೌದು. ಇದರ ಮುಖ್ಯ ಉದ್ದೇಶ ಏನಂದ್ರೆ, ಬಾಹ್ಯಾಕಾಶ ಯಾನವನ್ನ ಕೇವಲ ಸರ್ಕಾರಿ ಸಂಸ್ಥೆಗಳ ಹಿಡಿತದಲ್ಲಿಡದೆ ಸಂಶೋಧಕರಿಗೆ, ಮುಂದೆ ಪ್ರವಾಸಿಗರಿಗೂ ಸುಲಭವಾಗಿ ಸಿಗೋ ಹಾಗೆ ಮಾಡೋದು.
ಓಹೋ, ಸ್ಪೇಸ್ ಟೂರಿಸಂ ತರಾನಾ?
ಆ ನಿಟ್ಟಿನಲ್ಲಿ ಒಂದು ಹೆಜ್ಜೆ ಅನ್ನಬಹುದು. ಮತ್ತೆ ನೋಡಿ, ಇದಕ್ಕೆ ಸ್ಪೇಸ್ ಎಕ್ಸ್ನ ಫ್ಯಾಲ್ಕನ್ 9 ರಾಕೆಟ್ ಬಳಸಿದ್ದಾರೆ. ಅದರ ಬೂಸ್ಟರ್ ವಾಪಸ್ ಬಂದಿದೆ. ಅಂದ್ರೆ ಮರುಬಳಕೆ. ಇದರಿಂದ ಖರ್ಚು ಕೂಡ ಕಮ್ಮಿ ಆಗತ್ತೆ.
ಹೌದು ಹೌದು, ಅದು ದೊಡ್ಡ ಅಡ್ವಾಂಟೇಜ್. ಸರಿ, ಅಲ್ಲಿ ನಡೆಯೋ ಪ್ರಯೋಗಗಳು ಯಾವ ಥರದ್ದು?
ಮುಖ್ಯವಾಗಿ ಜೀವವಿಜ್ಞಾನ. ಗಿಡಗಳು ಬಾಹ್ಯಾಕಾಶದಲ್ಲಿ ಹೇಗೆ ಬೆಳೀತವೆ ಅನ್ನೋದ್ರಿಂದ ಹಿಡಿದು ಮಾನವ ಸ್ನಾಯುಗಳ ಆರೋಗ್ಯದ ಮೇಲೆ ಏನು ಪರಿಣಾಮ ಆಗತ್ತೆ, ಹೊಸ ತಂತ್ರಜ್ಞಾನಗಳನ್ನ ಪರೀಕ್ಷೆ ಮಾಡೋದು, ಡಿಜಿಟಲ್ ನಡವಳಿಕೆ ಅಧ್ಯಯನ, ಹೀಗೆ ತುಂಬಾ ವಿಷಯಗಳಿವೆ. ಇಂಟ್ರೆಸ್ಟಿಂಗ್. ಶುಕ್ಲಾ ಅವರು ರಾಕೇಶ್ ಶರ್ಮಾ ಅವರ ಸ್ಮರಣಿಕೆಯನ್ನು ತಗೊಂಡು ಹೋಗಿದ್ದಾರೆ ಅಂತನೂ ವರದಿಯಾಗಿದೆ.
ಹೌದು, ಆಮೇಲೆ ಅವರ ಫೇವರೇಟ್ ಶಾರುಖ್ ಖಾನ್ ಹಾಡುಗಳ ಲಿಸ್ಟ್ ಕೂಡ ಇದೆ ಅಂತೆ.
ಹೌದಾ? ಸರಿ, ಇದನ್ನ ದೊಡ್ಡ ಚಿತ್ರಣದಲ್ಲಿ ನೋಡಿದ್ರೆ ಅಂದ ಭಾರತದ ಸ್ವಂತ ಗಗನಯಾನ ಯೋಜನೆ ಇದೆಯಲ್ಲ, ಅದಕ್ಕಿದು ಹೇಗೆ ಸಹಾಯ ಮಾಡುತ್ತೆ?
ಖಂಡಿತ ಸಹಾಯ ಆಗತ್ತೆ. ನೋಡಿ, ಈ ಖಾಸಗಿ ಸಹಭಾಗಿತ್ವದ ಮಿಷನ್ನ ಅನುಭವ, ಅಲ್ಲಿನ ಸವಾಲುಗಳು, ತಾಂತ್ರಿಕತೆ, ಇದೆಲ್ಲ ಇಸ್ರೋದ ಗಗನಯಾನ ಯೋಜನೆಗೆ ಒಂದ್ರೀತಿ ಪ್ರಾಯೋಗಿಕ ಪಾಠ ಇದ್ದಾಗೆ. ಮುಂದಿನ ಯೋಜನೆಗಳಿಗೆ ಇದು ಬಲ ಕೊಡುತ್ತೆ.
ಸರಿ, ಬಾಹ್ಯಾಕಾಶದ ವಿಷಯ ಹೀಗಿದ್ರೆ ಇಲ್ಲಿ ನಮ್ಮ ರಾಜ್ಯದ ನೆಲದಲ್ಲಿ ಏನ್ ನಡೀತಿದೆ ನೋಡೋಣ. ರಾಜಕೀಯದಲ್ಲಿ ಸ್ವಲ್ಪ ಅಸಮಾಧಾನದ ಹೊಗೆ ಕಾಣ್ತಿದೆ ಅಂತ ಪೇಪರ್ ಹೇಳುತ್ತೆ. ಸಿಎಂ ದೆಹಲಿಯಿಂದ ವಾಪಸ್ ಬಂದ ತಕ್ಷಣ ಅತೃಪ್ತ ಶಾಸಕರು ಅಂತ ಹೇಳಲಾಗ್ತಿರೋ ಬಿಆರ್ ಪಾಟೀಲ್, ರಾಜು ಕಾಗೆ ಇವ್ರ ಜೊತೆ ಮಾತಾಡಿದಾರಂತೆ. ಅನುದಾನದ ಭರವಸೆ ಕೊಟ್ಟಿದ್ದಾರೆ ಅಂತನೂ ಇದೆ.
ಇದು ಆಡಳಿತ ಪಕ್ಷದ ಒಳಗಿನ ಸವಾಲುಗಳನ್ನು ತೋರಿಸುತ್ತೆ. ಅಂದ್ರೆ ಸಂಪನ್ಮೂಲಗಳ ಹಂಚಿಕೆ, ಅದರ ಮೇಲಿರೋ ಒತ್ತಡ, ಅಧಿಕಾರದಲ್ಲಿದ್ದಾಗ ಇಂತಹ ಭಿನ್ನಮತಗಳು, ಬೇಡಿಕೆಗಳು ಬರೋದು ಸಹಜ.
ಅದನ್ನ ಹೇಗೆ ನಿಭಾಯಿಸ್ತಾರೆ ಅನ್ನೋದು ಮುಖ್ಯ ಅಲ್ವಾ?
ಖಂಡಿತ. ಇದೇ ಟೈಮ್ನಲ್ಲಿ ನೋಡಿ, ತುರ್ತು ಪರಿಸ್ಥಿತಿಯ 50ನೇ ವರ್ಷಾಚರಣೆ ಬೇರೆ. ಅದರ ಬಗ್ಗೆನೂ ರಾಜಕೀಯ ಚರ್ಚೆಗಳು ನಡೀತಿವೆ.
ಹೌದು ಹೌದು, ಬಿಜೆಪಿ ಕಾರ್ಯಕ್ರಮಗಳಲ್ಲಿ ಕಾಂಗ್ರೆಸ್ ವಿರುದ್ಧ ಟೀಕೆಗಳು ಬಂದಿವೆ. ಪ್ರಧಾನಿಯವರು ಕೂಡ ಅದನ್ನ ಕರಾಳ ದಿನ ಅಂತ ನೆನಪಿಸ್ಕೊಂಡಿದ್ದಾರೆ. ನಾವಿಲ್ಲಿ ಯಾವುದೇ ಪಕ್ಷದ ಪರ ಅಥವಾ ವಿರೋಧ ಇಲ್ಲ, ಕೇವಲ ವರದಿಯಾದ ವಿಷಯ ಹೇಳ್ತಿದ್ದೀವಿ. ಆದ್ರೆ ಈ 50 ವರ್ಷಗಳ ಹಿಂದಿನ ಘಟನೆ ಇವತ್ತಿಗೂ ಯಾಕೆ ಇಷ್ಟು ಮುಖ್ಯ ಆಗ್ತಿದೆ?
ಹೇಗೆ ಹೇಳೋದು ನೋಡಿ, ಐತಿಹಾಸಿಕ ಘಟನೆಗಳನ್ನ ಇವತ್ತಿನ ರಾಜಕೀಯಕ್ಕೆ ಬಳಸ್ಕೊಳ್ಳೋದು ಸಾಮಾನ್ಯ. ತುರ್ತು ಪರಿಸ್ಥಿತಿ ಅನ್ನೋದು ನಮ್ಮ ಪ್ರಜಾಪ್ರಭುತ್ವದ ಮೇಲೆ ಆದ ಒಂದು ದೊಡ್ಡ ಆಘಾತ. ಹಾಗಾಗಿ ಅದರ ವಾರ್ಷಿಕೋತ್ಸವ ಬಂದಾಗ ರಾಜಕೀಯ ಪಕ್ಷಗಳಿಗೆ ಒಂದು ಅವಕಾಶ ಸಿಕ್ಕಾಗೆ ಆಗುತ್ತೆ ಪರಸ್ಪರ ಟೀಕೆ ಮಾಡ್ಕೊಳ್ಳೋಕೆ. ಅದು ಇವತ್ತಿನ ಚರ್ಚೆಗಳಲ್ಲೂ ಕಾಣುತ್ತಿದೆ.
ಸರಿ, ರಾಜಕೀಯ ಹೇಗಿದ್ರೆ ಇನ್ನೊಂದೆಡೆ ಮಳೆ. ಆರಿದ್ರಾ ಮಳೆ ಜೋರಾಗಿದೆ ಅನ್ಸುತ್ತೆ.
ಹೌದು.
ಉತ್ತರ ಕರ್ನಾಟಕ, ಮಹಾರಾಷ್ಟ್ರದಲ್ಲಿ ಮಳೆಯಿಂದಾಗಿ ಕೃಷ್ಣಾ, ಘಟಪ್ರಭಾ ಸೇರಿ 10 ನದಿಗಳು ಅಪಾಯದ ಮಟ್ಟ ಮೀರಿ ಹರಿತಿವೆ ಅಂತ ವರದಿ. ಚಿಕ್ಕೋಡಿ ಕಡೆ ಸೇತುವೆಗಳೆಲ್ಲ ಮುಳುಗಿವೆ.
ಇದು ಮುಂಗಾರಿನ ಇನ್ನೊಂದು ಮುಖ. ಒಂದು ಕಡೆ ಕೃಷಿಗೆ ನೀರು ಬೇಕು, ಇನ್ನೊಂದು ಕಡೆ ಈ ಪ್ರವಾಹದ ಸಮಸ್ಯೆ, ಸಂಪರ್ಕ ಕಡಿತ, ಮೂಲಸೌಕರ್ಯದ ಮೇಲೆ ಒತ್ತಡ. ಇದು ಪ್ರತಿ ವರ್ಷದ ಸವಾಲು.
ಹೌದು. ಇದರ ಜೊತೆಗೆ ಸರ್ಕಾರದಿಂದ ಇನ್ನೊಂದು ಆದೇಶ ಬಂದಿದೆ, ಆಡಳಿತದಲ್ಲಿ ಕನ್ನಡ ಕಡ್ಡಾಯ ಅಂತ.
ಓ, ಮತ್ತೊಮ್ಮೆನಾ?
ಹೌದು, ಫೈಲುಗಳು, ಟಿಪ್ಪಣಿ ಎಲ್ಲ ಕನ್ನಡದಲ್ಲೇ ಇರಬೇಕು. ನಿರ್ಲಕ್ಷ್ಯ ಮಾಡಿದ್ರೆ ಶಿಸ್ತು ಕ್ರಮ ಅಂತ ಎಚ್ಚರಿಕೆನೂ ಕೊಟ್ಟಿದ್ದಾರೆ. ಇದು ಎಷ್ಟರ ಮಟ್ಟಿಗೆ ಜಾರಿಗೆ ಬರುತ್ತೆ?
ನೋಡಿ, ಉದ್ದೇಶ ಒಳ್ಳೇದೆ. ಆಡಳಿತ ಭಾಷೆ ಕನ್ನಡ ಆಗಬೇಕು ಅನ್ನೋದು ಸರಿ. ಆದರೆ ಅದರ ಅನುಷ್ಠಾನದಲ್ಲಿ ಸವಾಲುಗಳು ಇದ್ದೇ ಇರ್ತವೆ. ಅಧಿಕಾರಿಗಳಿಗೆ, ಸಿಬ್ಬಂದಿಗೆ ಸರಿಯಾದ ತರಬೇತಿ ಬೇಕು, ಸಂಪನ್ಮೂಲ ಬೇಕು. ಎಲ್ಲಕ್ಕಿಂತ ಮುಖ್ಯವಾಗಿ ಮನಸ್ಥಿತಿ ಬದಲಾಗಬೇಕು. ಬರೀ ಆದೇಶದಿಂದ ಎಲ್ಲ ಬದಲಾಗತ್ತೆ ಅನ್ನೋದು ಸ್ವಲ್ಪ ಕಷ್ಟ.
ನಿಜ. ಓಕೆ, ಹಾಗಾದ್ರೆ ಇವತ್ತಿನ ನಮ್ಮ ಈ ನೋಟದಲ್ಲಿ ಬಾಹ್ಯಾಕಾಶದಲ್ಲಿ ಭಾರತದ ಹೊಸ ಹೆಜ್ಜೆ, ಅದರಲ್ಲಿ ಖಾಸಗಿ ಕಂಪನಿಗಳ ಪಾತ್ರ, ರಾಜ್ಯ ರಾಜಕೀಯದ ಸಣ್ಣ ಪುಟ್ಟ ವಿದ್ಯಮಾನಗಳು, ಮಳೆ ತಂದಿರೋ ಸವಾಲುಗಳು ಮತ್ತೆ ಈ ಆಡಳಿತದಲ್ಲಿ ಕನ್ನಡದ ಆದೇಶ ಇವಿಷ್ಟರ ಬಗ್ಗೆ ಗಮನ ಹರಿಸಿದ್ವಿ.
ಹೌದು, ಇದೆಲ್ಲವನ್ನೂ ಒಟ್ಟಿಗೆ ಸೇರಿಸಿ ನೋಡಿದ್ರೆ ಒಂದು ಕಡೆ ತಂತ್ರಜ್ಞಾನ ಮುಂದುವರಿತಾ ಇದೆ, ಆಕ್ಸಿಯಂ 4 ತರಹದ ಮಿಷನ್ಗಳು ಬರ್ತಿವೆ. ಬಾಹ್ಯಾಕಾಶ ಅನ್ನೋದು ಇನ್ಮುಂದೆ ಕೇವಲ ದೇಶಗಳ ಪ್ರತಿಷ್ಠೆಯಾಗಿ ಉಳಿಯಲ್ಲ, ಅದೊಂದು ವ್ಯಾಪಾರಿ ಕ್ಷೇತ್ರ ಆಗ್ತಿದೆ. ಹಾಗಾದಾಗ ಯಾವ ರೀತಿಯ ಹೊಸ ನೈತಿಕ ಪ್ರಶ್ನೆಗಳು ಹುಟ್ಕೊಳ್ಬಹುದು? ಸಾಮಾಜಿಕವಾಗಿ ಏನು ಬದಲಾವಣೆ ಆಗಬಹುದು? ಬಹುಶಃ ಇದರ ಬಗ್ಗೆ ನಾವೆಲ್ಲ ಯೋಚನೆ ಮಾಡಬೇಕಾದ ಸಮಯ ಬಂದಿದೆ.